Jungle. Audio Jungle.
Shri Hemant Nayak ಅವರಿಗೆ, ಲಕ್ಷ್ಮಣ್ ಅವರಿಗೆ, ನಾಗೇಂದ್ರಪ್ಪ ಅವರಿಗೆ, ಮಹೇಂದ್ರ ಅವರಿಗೆ, ನಿವೇದಿತಾ ಮೇಡಮ್ ಅವರಿಗೆ.
ಆಗಲ್ಲ, ಯಾಕಂದ್ರೆ ಅನೌನ್ಸ್ ಗೆದ್ಬಿಟ್ಟಿದೀವಿ. ಈಗ ನಮ್ಮ ತಂಡಕ್ಕೆ ಅತಿ ಹೆಚ್ಚು ಶ್ರಮ ವಹಿಸಿ ಮೀಡಿಯಾ ವಿಂಗ್ ಅನ್ನ ಆಪರೇಟ್ ಮಾಡಿದಂತ ನಮ್ಮ ಸತೀಶು ದಯಮಾಡಿ ಮಾತಾಡ್ಬೇಕು.
ಕೆಲಸ ಮಾಡಿದ್ದಾಗ್ಯೂ ಕೂಡ ನಮಗೆ ಬೇರೆ ಬೇರೆ ಕಾರಣಗಳಿಂದ ನಮಗೆ ಸೋಲು ಉಂಟಾಗಿತ್ತು. ಆದ್ರೆ ಇವತ್ತು ನಾವೆಲ್ಲರೂ ಕೂಡ ಮತ್ತೆ ಜೊತೆಯಾಗಿ ನಾವು ಈ ಸಚಿವಾಲಯನ ಮತ್ತೆ ಕಟ್ತೀವಿ. ಈ ಸಚಿವಾಲಯ ಸಹಕಾರ ಸಂಘನ ಮತ್ತೆ ಸಚಿವಾಲಯ ನೌಕರ ಸಂಘನ ಮತ್ತೆ ನಾವು ಅಭಿವೃದ್ಧಿ ಕೊಂಡೊಯ್ತೀವಿ ಅನ್ನೋ ಒಂದು ಭರವಸೆ ಕೊಡ್ತಾ ನಾವು ಈ ತಂಡನ ನೀವು ಅಧಿಕಾರ ತಂದಕ್ಕೆ ನಿಮ್ಮೆಲ್ಲರಿಗೂ ಕೂಡ ನಾನು ಅಭಿನಂದಿಸಿ ಈ ಮಾತಾಡೋಕೆ ಅವಕಾಶ ಮಾಡಿದ್ಕೆ ಎಲ್ಲರಿಗೂ ಧನ್ಯವಾದ ಹೇಳ್ತಾ ಇದ್ದೀನಿ.
14 ಸ್ಥಾನಗಳನ್ನು ನೀವು ನೀಡಿ ಗೆಲ್ಲಿಸಿದ್ದಕ್ಕೆ ಧನ್ಯವಾದಗಳನ್ನ ಹೇಳಿಸ್ತೇನೆ. Thank you.
ಬಂಧುಗಳೇ, ಇವತ್ತು ನನಗೆ ಅತಿ ಹೆಚ್ಚು ಮತನೇ, ನಾನು ಸೋತಿಲ್ಲ, ನಾನು ಗೆದ್ದಿದ್ದೀನಿ. ಯಾಕೆಂದ್ರೆ ನಮ್ಮ ತಂಡದಿಂದ 11 ಜನ ಗೆದ್ದಿದ್ದಾರೆ. ನನಗೆ ಅದಕ್ಕಿಂತ ಹೆಮ್ಮೆ ಇನ್ನೇನಿಲ್ಲ. ನಮ್ಮ UD Narasimhaiah sir ಆಗ್ಬೋದು, ಕೃಷ್ಣಕುಮಾರ್ ಸರ್ ಆಗ್ಬೋದು, ಮತ್ತೆ ನಮ್ಮ ಹಾಲಿ ಅಧ್ಯಕ್ಷರಾದ ಹನುಮೇಗೌಡರು ಸರ್ ಆಗ್ಬೋದು, ಮತ್ತೆ ನಮ್ಮ ಗುರುಸ್ವಾಮಿ ಸರ್ ಆಗ್ಬೋದು, ನಾಗಭೂಷಣ್, ಕಾಂತರಾಜು, ಮತ್ತೆ ಹೇಮಂತ್ ನಾಯ್ಕ್ ಅವ್ರು ಆಗ್ಬೋದು, ನಮ್ಮ Nivedita madam, Geetha madam, Prajna madam, ಪ್ರತಿಯೊಬ್ಬರೂ ನಮ್ಮ ಜೊತೆಗೆ ಇದ್ದು ಇಷ್ಟು ಮಟ್ಟಿಗೆ ಅವ್ರ ಜೊತೆಯಲ್ಲಿ ಅವರ ಒಂದು ಅಣ್ಣ ತಮ್ಮನ ಥರ ನನ್ನನ್ನು ಇಟ್ಕೊಂಡು ಆ ಜೊತೆಯಲ್ಲಿ ಎಲ್ಲರೂ ಅವ್ರು ಕ್ಯಾನ್ವಾಸ್ ಮಾಡಿ ಇಡೀ ಇಷ್ಟು ಮತಗಳು ಕೊಡಿಸ್ಬೇಕು ಅಂದ್ರೆ ಏನು ಅಷ್ಟೇನು ಈಸಿ ಇಲ್ಲ. ಹಾಗಾಗಿ ಇಡೀ 11 ಜನ ನಾವು ಗೆದ್ದಿಲ್ಲ, 13 ಜನನೂ ನಾವು ಗೆದ್ದಿದ್ದೀವಿ. ನಿಮ್ಮೊಂದಿಗೆ ನಾವಿದ್ದೀವಿ, ನಿಮ್ಮೊಂದಿಗೆ ನಮ್ಗೆ ಇಷ್ಟು ಸಹಕಾರ ಕೊಟ್ಟಿದ್ದೀರಾ. ನಾನು ಇದಕ್ಕೆ ನಾನು ಕೃತಜ್ಞತೆ ನಿಮಗೆ ಕೃತಜ್ಞತೆ ಸಲ್ಲಿಸ್ತೀನಿ.
ಇಲಾಖೆಯ ಎಲ್ಲ ಅಧಿಕಾರಿ ಮತ್ತು ನೌಕರರ ಗೆಲುವು, ಪಾರದರ್ಶಕತೆಯಿಂದ ಪ್ರಾಮಾಣಿಕವಾಗಿ ಕೆಲಸ ಮಾಡಿದಂಥ ಒಂದು ಪ್ರತಿಫಲ ತಾವೊಂದು ಈ ಒಂದು ಮತ ನೀಡಿ ಏನು ಪಾರದರ್ಶಕತೆಯಿಂದ ಮಾಡಿದಂಥ ಏನೇ ಅಪಪ್ರಚಾರ ಮಾಡಿದ್ರು ಸಹ ಒಂದು ಕೆಲಸ ಮಾಡಿದ್ದಕ್ಕೆ ಒಂದು ತಂಡಕ್ಕೆ ಸಂಪೂರ್ಣವಾಗಿ ತಾವೊಂದು ಜಯವನ್ನು ಕೊಟ್ಟಿದ್ದೀರಾ. ನಾನು ಎಂದೆಂದಿಗೂ ಚಿರಋಣಿ. ನಾನು ಹೆಚ್ಚು ಹೆಚ್ಚು ಮಾತಾಡೋಕ್ಕಿಂತ ಕೆಲಸ ಜಾಸ್ತಿ ಮಾಡೋಂಥ ಒಂದು ವ್ಯಕ್ತಿ. ಈ ಒಂದು ನೀವು ಏನು ನಮ್ಮ ಒಂದು ತಂಡದ ಮೇಲೆ ಒಂದು ವಿಶ್ವಾಸ ಇಟ್ಟಿದ್ದೀರಿ, ನಾವು ಅದಕ್ಕೆ ಸಂಪೂರ್ಣವಾಗಿ ನಾವು ಮುಂದಿನ ದಿನಗಳಲ್ಲಿ ನಾವು ಏನು ಆಶ್ವಾಸನೆಗಳನ್ನ ಕೊಟ್ಟಿದ್ದೀವಿ ಅದನ್ನ ಸಂಪೂರ್ಣವಾಗಿ ಪೂರೈಸೋಕ್ಕೆ ನಾವು ಬದ್ಧಾಗಿರ್ತೀನಿ. ಎಲ್ರಿಗೂ ಮತ್ತೊಮ್ಮೆ ಈ ಒಂದು ಗೆಲುವು ನಿಮ್ಮೆಲ್ಲರ ಗೆಲುವು.
ಇಂದ ನಡೆದಂಥ ಚುನಾವಣೆಯಿಂದ ಇಲ್ಲಿವರೆಗೂ ನಾವು ನಮ್ಮ ತಂಡದ ಅಭ್ಯರ್ಥಿಗಳೇ ಆಗಿದ್ದೀವಿ. ನಾವೇ ಆಡಳಿತ ನಡೆಸ್ಕೊಂಡ್ ಬಂದೀವಿ. ನಮ್ಮ ಟೀಮೇ ಹಿಂದೆ UD ನರಸಿಂಹಯ್ಯವರು, ಕೃಷ್ಣಕುಮಾರ್ ಮಾರ್ಗದರ್ಶನದಲ್ಲಿ, ನಮ್ಮ ಗುರುಸ್ವಾಮಿಯವರು, ನಮ್ಮ ಹನುಮೇಗೌಡರ ನಾಯಕತ್ವದಲ್ಲಿ ನಡೆದಂಥ ಈ ಚುನಾವಣೆ ಅಭೂತಪೂರ್ವಂತ ಗೆಲುವಿದು. ಇದು ಇತಿಹಾಸವನ್ನ ಒಂದು ಸೃಷ್ಟಿ ಮಾಡಿದೆ. 13ಕ್ಕೆ 11 ಜನ ನಮ್ಮ ಅಭ್ಯರ್ಥಿಗಳು ಗೆದ್ದಿದ್ದಾರೆ. ಎಲ್ಲ ನಮ್ಮ ಸ್ನೇಹಿತರೆಲ್ಲ ಗೆದ್ದಿದ್ದಾರೆ. ಇದಕ್ಕೆ ನಾನು ನಮ್ಮ ಸಚಿವಾಲಯದ ಎಲ್ಲ ಜನತೆಗೂ ನಾನು ನಮಸ್ಕಾರ ಮಾಡ್ತೀನಿ. ಮೊದಲನೇದಾಗಿ ಅವ್ರ ಪಾದ ಕಮಲಗಳಿಗೆಲ್ಲ ನಮಸ್ಕಾರ ಮಾಡ್ತೀನಿ. ಯಾಕೆಂದ್ರೆ ಹನುಮೇಗೌಡರ ಮೇಲೆ ಇಟ್ಟಂತ ವಿಶ್ವಾಸ, ಹನುಮೇಗೌಡರ ಮೇಲೆ ಇಟ್ಟಂತ ಪ್ರೀತಿಗೆ ಈ ಗೆಲುವು ಬಂದಿದೆ. ನೀವೆಲ್ಲ ನಾವು ಸಚಿವಾಲಯ ಜನತೆಗೆ ನಾವು ಚಿರಋಣಿ ಆಗಿರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ನಾವು ಕೊಟ್ಟಂತ ಭರವಸೆಗಳನ್ನ ನಮ್ಮ ಅಧ್ಯಕ್ಷರು ಈಡೇರಿಸ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಸಹಕಾರದ ಸಂಘದ ಆಡಳಿತ ಮಂಡಳಿಯ 2025-30ನೇ ಸಾಲಿಗೆ ನಡೆದಂಥ ಚುನಾವಣೆ ಇದು. ನಮ್ಮ ಸಹಕಾರ ಸಂಘದಲ್ಲಿ 2964 ಜನ ವೋಟರ್ಸ್ ಇದ್ರು, ಸದಸ್ಯರುಗಳು. ಆ ಸದಸ್ಯರು ಇವತ್ತು ನಮಗೆ ಅತ್ಯದ್ಭುತವಾದಂಥ ಗೆಲುವನ್ನ ನಮಗೆ ಕೊಟ್ಟಿದ್ದಾರೆ. 13 ಜನಕ್ಕೆ ನಡೆದಂಥ ಚುನಾವಣೆಯಲ್ಲಿ 11 ಜನರನ್ನ ಗೆಲ್ಲಿಸಿದ್ದಾರೆ. ಇನ್ನು ಇಬ್ಬರನ್ನು ಕೂಡ ಗಣನೀಯ ಮತಗಳನ್ನ ನೀಡಿ ನಮಗೆ ಸಂಪೂರ್ಣವಾಗಿ ಒನ್ ಸೈಡೆಡ್ ಚುನಾವಣೆನ ಇವತ್ತು ನಮಗೆ ಆ ಗೆಲುವನ್ನ ಕೊಟ್ಟಿದ್ದಾರೆ. ಫಲಿತಾಂಶವನ್ನ ಇವತ್ತು ಕರ್ನಾಟಕ ಸರ್ಕಾರ ಸಚಿವಾಲಯ, ಕರ್ನಾಟಕ ವಿಧಾನಸಭೆ ಮತ್ತು ಕರ್ನಾಟಕ ವಿಧಾನ ಪರಿಷತ್ತು, ಕರ್ನಾಟಕ ಲೋಕಾಯುಕ್ತ ಮತ್ತೆ ಆರ್ಚಿವ್ಸ್ ಇಲಾಖೆಯ ಎಲ್ಲ ನೌಕರರಿಗೂ ನಾನು ಈ ಗೆಲುವನ್ನ ಅರ್ಪಿಸೋದಕ್ಕೆ ಬಯಸ್ತೀನಿ. ಮತ್ತೆ ಇದು ನಾಯಕತ್ವ ಅನ್ನುವಂಥ ಪ್ರಶ್ನೆ ಬಂದಾಗ ಹನುಮೇಗೌಡರು ಒಂದು ಬಿಳಿ ಕಾಗದ ಇದ್ದಾಗ, ಪ್ರಾಮಾಣಿಕ ವ್ಯಕ್ತಿ, ಕಷ್ಟದಿಂದ ಮೇಲೆ ಬಂದು ನೌಕರರ ಮಧ್ಯೆನೇ ಜೊತೆಲಿದ್ದು ಇವತ್ತು ಅವ್ರಿಗೆ ಈ ಸ್ಥಾನಮಾನ ಸಿಕ್ಕಿರುವಂಥದ್ದು.